ಓಂ ಸಾಯಿರಾಮ್. ಸಮರ್ಥ ಸದ್ಗುರು ಸಾಯಿನಾಥ್ ಮಹಾರಾಜ್ಗೆ ಜೈ. ನಮ್ಮ Sai ಕುಟುಂಬದ ಎಲ್ಲ Sai ಭಕ್ತರಿಗೆ ನಮಸ್ಕಾರ. Sai ಆಶೀರ್ವಾದ ಸದಾ ನಿಮ್ಮ ಮೇಲೆ ಇರಲಿ ಅಂತ ಬಾಬಾಗೆ ಬೇಡ್ಕೊಂತ ಇವತ್ತಿನ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಸಾಯಿಯಪ್ಪ ಏನು ಹೇಳ್ತಾ ಇದ್ದಾರೆ ಅಂದರೆ, ಮಗು, ಇದು ನಿನ್ನ ಅದೃಷ್ಟ, ನಿಮ್ಮ ಬಡತನೆ ಹೋಗುವ ಸಮಯ ಬಂತು, ಇದು ಜನ್ಮ ಜನ್ಮಗಳ ಪುಣ್ಯಫಲ, ಒಮ್ಮೆ Sai ಪಾದರಕ್ಷೆಗಳು ಮುಟ್ಟಿ ನೋಡಿ ಅಂತ ಸಾಯಿಯಪ್ಪ ಒಳ್ಳೆಯ ಸಂದೇಶವನ್ನು ತಂದಿದ್ದಾರೆ. Sai Shirdi ಯಲ್ಲಿ ಇದ್ದಾಗ ಉಪಯೋಗಿಸಿರುವಂಥ ಚಪ್ಪಲಿ ಅದು. ಯಾರ್ಯಾರು ಇವತ್ತು ಈ ವಿಡಿಯೋನ ನೋಡ್ತಾರೋ ತಪ್ಪದೆ ಒಮ್ಮೆ Sai ಪಾದರಕ್ಷೆಗಳನ್ನು ಮುಟ್ಟಿ ನೋಡಿ. ಇದು ನಿಜವಾಗಲೂ ಒಂದು ಅದೃಷ್ಟವಾದಂಥದ್ದು. ನಮ್ಮ ಬಳಿಗೆ ಬಂದಿದೆ ಅಂದರೆ ಯಾವ ಜನ್ಮ ನಾವು ಪುಣ್ಯ ಮಾಡಿದೀವೋ ಅದರದ ಫಲ ನಮಗೆ ಇವತ್ತು ಸಿಗ್ತಾ ಇದೆ ಅಂತ ಅನ್ಕೋಬೇಕು. Sai ಏನೇ ಹೇಳಿದ್ರು ಕೂಡ ನಮ್ಮ ಜೀವನ ಚೆನ್ನಾಗಿರಬೇಕು ಅಂತಾನೆ ಹೇಳುತ್ತಾರೆ. ನೀವು ಇವತ್ತು ಕಷ್ಟದಲ್ಲಿ ಇದ್ದೀರಾ ಅಂತ ಯೋಚನೆ ಮಾಡಬೇಡಿ. ಕಷ್ಟ ಸಮಯ ಬಂದಿದೆ ಅಂದರೆ ಖಂಡಿತ ನಿಮಗೆ ಸಂತೋಷವಾದಂಥ ಜೀವನ ಮುಂದೆ ಇದೆ ಅಂತ ತಿಳ್ಕೊಳ್ಳಿ. ಇವತ್ತು ಪರೀಕ್ಷೆ ಕಾಲೇ ಮುಗಿಯೋ ಸಮಯ ಬಂದಿದೆ. ನಿಮಗೆ ಕೊಟ್ಟಿರೋ ಅಂಥ ಪರೀಕ್ಷೆ ಆ ದೇವರು ಕೂಡ ನೋಡ್ತಾ ಇದ್ದಾರೆ. ನೀವು ಯಾವ ಥರ ಅದನ್ನು ಅನುಭವಿಸುತ್ತೀರಾ, ನಿಮ್ಮ ಕೈಯಲ್ಲಿ ಆಗುತ್ತಾ ಇಲ್ಲವಾ, ನಿನಗೆ ಅಷ್ಟು ಶಕ್ತಿ ಇದೆಯೋ ಇಲ್ವೋ ಅಂತ ದೇವರು ಕೊಟ್ಟಿರೋ ಅಂಥ ಪರೀಕ್ಷೆ. ಆ ಪರೀಕ್ಷೆಯಲ್ಲಿ ನೀವು ನೆಗ್ಗಬೇಕು. ಮಗು, ಜೀವನದಲ್ಲಿ ನೀವು ಸೋತಬಾರದು ಅಂದರೆ ಮೊದಲು ನೀವು ತಾಳ್ಮೆದಿಂದ ಇರೋ ಕಷ್ಟನ ಅನುಭವಿಸಕ್ಕೆ ಪ್ರಯತ್ನ ಮಾಡಬೇಕು. ಅದು ದೇವರು ಕೊಟ್ಟಿರೋ ಅಂಥ ಪರೀಕ್ಷೆ. ತುಂಬ ಸಂತೋಷವಾಗಿ ಅನುಭವಿಸಬೇಕು. ನಂತರ ನಿಮಗೆ ಸಂತೋಷವ ಕಾಲ ಆರಂಭವಾಗುತ್ತದೆ. ಮಗು, ಬಡತನ ಹೋಗಬೇಕು ಅಂದರೆ ಇವತ್ತು Sai ಹೇಳ್ದಂಗೆ Sai ಪಾದರಕ್ಷೆಗಳನ್ನು ಮುಟ್ಟಿ ನೋಡಿ. ನಿಮಗಿರೋ ಅಂಥ ಆರ್ಥಿಕ ಸಮಸ್ಯೆಗಳು, ಬಡತನ ಎಲ್ಲ ಹೋಗುತ್ತೆ. ಬೇರೆಯವರಿಗೆ ನಾವು ಯಾವಾಗಾದರೂ ಗೊತ್ತಿಲ್ಲದೆ ಅಥವಾ ಗೊತ್ತಿದ್ರೂ ನೋವುಂಟು ಮಾಡಿದಾಗ ತಾತ್ಕಾಲಿಕ ಆನಂದ ಸಿಗಬಹುದು. ಆದರೆ ಅದರ ಫಲವನ್ನು ಕಾಲಾಂತರದಲ್ಲಿ ಅನುಭವಿಸಲೇಬೇಕು. ಅದನ್ನು ನೀವು ಅರ್ಥ ಮಾಡ್ಕೋಬೇಕು. ಮಗು, ಯಾರು ಎಷ್ಟು ಸುಂದರವಾದ ವೇಷ ಹಾಕಿದ್ರೂ ಪರಿಸ್ಥಿತಿಗಳು, ಕಾಲ ಅವರವರ ನಿಜ ಸ್ವರೂಪಗಳನ್ನು, ಗುಣಗಳನ್ನು ಎಂದು ಒಂದು ದಿನ ಪರಿಚಯ ಮಾಡೋದು ಮಾತ್ರ ಸತ್ಯ. ಇವತ್ತು ನಿನ್ನ ಸುತ್ತು ಇರೋವಂಥವ್ರು ಏನೇ ವೇಷ ಹಾಕಿದ್ರೂ ಕೂಡ ನಾಡಿದ್ದವರಿಗೆ ಅವರ ಸ್ಥಿತಿ ಏನು ಅಂತ ಅವರಿಗೆ ಗೊತ್ತಿರಲ್ಲ. ಆದರೆ ನಿಮಗೆ ಅವರಿಗೆ ಅವ್ರ ಬಗ್ಗೆ ಚೆನ್ನಾಗಿ ಗೊತ್ತಾಗತ್ತೆ. ಮಗು, ನಂಬಿಕೆ ಅನ್ನೋದು ತಾನಾಗಿಯೇ ಬರಬೇಕೇ ವಿನಃ ನನ್ನನ್ನು ನಂಬಿ ಅಂತ ಹೇಳಿಸಿಕೊಂಡು ಬರಬಾರದು. ನಿಮ್ಮನ್ನು ನಂಬಿದವರು ನಿಮಗೆ ಗೊತ್ತಿರದೆ ನಿಮ್ಮ ಮೇಲೆ ನಂಬಿಕೆ ಇಟ್ಟರೆ ಅದಕ್ಕಿಂತ ನಂಬಿಕೆ ಬೇರೆದು ಯಾವುದಿರುತ್ತೆ ಹೇಳಿ? ದೇವರು ಯಾರನ್ನು ಹರಸಬೇಕೆಂದು ತೀರ್ಮಾನಿಸಿರುತ್ತಾನೋ ಅವರನ್ನು ಅತ್ಯಂತ ಕಠಿಣ ಪರೀಕ್ಷೆಗಳಿಗೆ ಒಳಪಡಿಸುತ್ತಾನೆ. ಆ ದೇವರು ಏನೇ ಮಾಡಿದ್ರೂ ಕೂಡ ಒಂದು ಅರ್ಥ ಇರುತ್ತೆ. ಯಾವ ವ್ಯಕ್ತಿಯು ಎಂತಹ ಕಠಿಣ ಪರಿಸ್ಥಿತಿಯಲ್ಲೂ ದೇವರ ಮೇಲೆ ವಿಶ್ವಾಸ ಇಡುತ್ತಾನೆ, ದೇವರು ಕೊಡೋ ಆ ವ್ಯಕ್ತಿಯ ವಿಶ್ವಾಸವನ್ನು ಎಂತಹ ಕಠಿಣ ಪರಿಸ್ಥಿತಿಯಲ್ಲೂ ಕಳೆದುಕೊಳ್ಳಲು ಬಿಡುವುದಿಲ್ಲ. ಮಗು, ಅದೆಷ್ಟೇ ಬಾರಿ ದೇವರ ಜೊತೆ ಮುನಿಸಿಕೊಂಡರೂ ಕಷ್ಟ ಬಂದಾಗ ಮೊದಲು ನೆನಪಾಗೋದು ಆ ದೇವರು. ಕಷ್ಟಗಳ ಕೊಡುವು ಸೂತ್ರಧಾರಿಯೂ ಅವನೇ, ಕಷ್ಟಗಳ ಎದುರಿಸಲು ಜೊತೆಯಾಗುವ ಪಾತ್ರಧಾರಿಯೂ ಅವನೇ. ಮತ್ತೆ ಚಿಂತೆ ಯಾಕೆ ಮಾಡ್ತೀರಾ? ದೇವರ ಮೇಲೆ ನಂಬಿಕೆ ವಿಶ್ವಾಸ ಇಟ್ಕೊಂಡು ಇರೋ ಕಷ್ಟಗಳನ್ನು ತೃಪ್ತಿಯಾಗಿ ಅನುಭವಿಸಿ. ಮಗು, ಯಾರನ್ನು ಅತಿಯಾಗಿ ಹಚ್ಚಿಕೊಳ್ಳಬೇಡಿ. ಅತಿಯಾದರೆ ಅಮೃತವು ವಿಷವಾಗುತ್ತದೆ. ಹಾಗೆ ಅತಿಯಾದ ನಂಬಿಕೆ ನಿಮ್ಮನ್ನು ತುಂಬ ದೂರನೇ ಮಾಡುತ್ತದೆ. ಅದಕ್ಕೆ ನಿಮ್ಮ ಸುತ್ತು ನಿಮ್ಮ ಸಂಬಂಧಿಕರ ಜೊತೆ ಆದಷ್ಟು ಸಂತೋಷವಾಗಿ ಇರಿ. ವಾದ ಪ್ರತಿವಾದದಿಂದ ಖಂಡಿತವಾಗಿಯೂ ಉತ್ತರ ಸಿಗೋದಿಲ್ಲ. ನಮ್ಮ ಒಂದು ಮೌನ ಸಾವಿರ ಪ್ರಶ್ನೆಗಳಿಗೆ ಉತ್ತರ ನೀಡುವುದು. ಏಕೆಂದರೆ ಮೌನಕ್ಕಿರುವ ಬೆಲೆ ಮಾತಿಗಿಲ್ಲ. ಅದಕ್ಕಾಗಿ ಸಂತೋಷವಾಗಿ ಇರಬೇಕು, ಎಲ್ಲರ ಜೊತೆ ನಗುನಗುತ್ತಾ ಇರಬೇಕು ಅಂದರೆ ಮೌನವಾಗಿ ಇದ್ದು ನೋಡು. ಯಾರು ಏನೇ ನಿನಗೆ ಹಿಂಸೆ ಕೊಟ್ಟರೂ ಸಂತೋಷವಾಗಿ ಅದನ್ನು ಸ್ವೀಕರಿಸಿ. ಮುಂದಿನ ದಿನಗಳಲ್ಲಿ ಭಗವಂತ ಎಲ್ಲ ನೋಡ್ಕೊತಾರೆ. ಯಾವ ವ್ಯಕ್ತಿಗೆ ಇನ್ನೊಬ್ಬರನ್ನ ಬೆಳೆಸುವ ದೊಡ್ಡ ಗುಣವಿರುತ್ತೋ ಆ ವ್ಯಕ್ತಿ ತನಗಿರವೆಲ್ಲದಂತೆಯೋ ಬಹು ಎತ್ತರಕ್ಕೆ ಬೆಳೆಯುತ್ತಾನೆ. ಮಗು, ಬದುಕಿದರೆ ಹೀಗೆ ಬದುಕಬೇಕು. ನಮ್ಮನ್ನು ಕಳೆದುಕೊಂಡವರಿಗೆ ಪಶ್ಚಾತ್ತಾಪ ಪಡುವಂತೆ ಇರಬೇಕು. ನಮ್ಮನ್ನು ಉಳಿಸಿಕೊಂಡವರಿಗೆ ಅದೃಷ್ಟ ಅನ್ನುವ ರೀತಿ ಬದುಕಬೇಕು. ಆಗ ನಿನ್ನ ಜೀವನವೇ ಸಾರ್ಥಕವಾಗುತ್ತದೆ. ಇವತ್ತು Sai ನಿನಗೆ ಒಳ್ಳೆಯ ಸಂದೇಶವನ್ನು ತಂದಿದ್ದಾರೆ. ಇಂತಹ ಅದೃಷ್ಟ ನಿನಗೆ ಮತ್ತೆ ಸಿಗಲ್ಲ. ನಿನ್ನ ಬಡತನೆ ಹೋಗುವ ಸಮಯ Sai ಕೊಡ್ತಾ ಇದ್ದಾರೆ. ಜನ್ಮ ಜನ್ಮಗಳ ಅನುಬಂಧ, ಸಂಬಂಧ, ಪುಣ್ಯ ಫಲ ಇದ್ರೇನೆ ಇದು ನಮಗೆ ಸಿಗುತ್ತೆ. Sai ಪಾದರಕ್ಷೆಗಳು ಯಾರು ಮುಟ್ಟಿ ನೋಡ್ತಾರೋ ಅವರ ಜೀವನದಲ್ಲಿ ಅದೃಷ್ಟವ ಕಾಲ ಆರಂಭವಾಗುತ್ತದೆ. ಮಗು, ಕಾಲ ಕೆಟ್ಟದೆಂದು ಜನ ಹೇಳುತ್ತಾರೆ, ಆದರೆ ಕಾಲ ಕೆಡೋದಿಲ್ಲ. ಕೆಡೋದು ಜನರ ನಡತೆ, ಜನರ ಆಚಾರ ವಿಚಾರ ಮಾತ್ರ ಕೆಡುತ್ತೆ. ಕಷ್ಟಗಳು ನಿನಗೆ ಎದುರಾದಷ್ಟು ನೀನು ಬಲಿಷ್ಠನಾಗುತ್ತಿ. ಹಾಗಾಗಿ ಕಷ್ಟಗಳನ್ನು ತುಂಬು ಹೃದಯದಿಂದ ಸ್ವಾಗತಿಸಬೇಕು. ಇದೆಲ್ಲ ಕೂಡ ದೇವರು ಕೊಡುತ್ತಿರುವ ಪರೀಕ್ಷೆ. ಇದರಲ್ಲಿ ನಿನಗೆ ಅನುಭವ ಬರಬೇಕು. ನಿನಗೆ ಸಹಾಯ ಮಾಡಿದವರನ್ನು ಎಂದಿಗೂ ಮರೆಯಬೇಡ. ನಿನ್ನ ನಂಬಿದವರನ್ನು ಎಂದಿಗೂ ಮೋಸ ಮಾಡಬೇಡಿ. ನಿನ್ನ ಪ್ರೀತಿಸಿದವರನ್ನು ಎಂದಿಗೂ ದ್ವೇಷ ಮಾಡಬೇಡಿ. ಹಣವಂತರ ಜೊತೆ ನೂರಾರು ವರ್ಷ ಬದುಕೋದಕ್ಕಿಂತಲೂ ಹೃದಯವಂತರ ಜೊತೆ ಮೂರು ದಿನ ಬದುಕಿದ್ರೂ ಜೀವನ ಸಾರ್ಥಕವಾಗುತ್ತದೆ. ಸತ್ತಾಗ ಬಂದು ಅಳೋದಿಲ್ಲ, ಇದ್ದಾಗಲೇ ಅವರ ಭಾವನೆಗಳಿಗೆ ಸ್ಪಂದಿಸಬೇಕು. ಅವಶ್ಯಕತೆಗೆ ಉಪಯೋಗಿಸ್ಕೊಳ್ಳೋದಲ್ಲ. ಎಂಥ ಸಿಚುವೇಶನ್, ಎಂತಹದ್ದೇ ಸಂದರ್ಭದಲ್ಲೂ ಕೂಡ ಜೊತೆಯಲ್ಲಿ ನಿಲ್ಲೋದೇ ವಾಸಿ. ಮಗು, ಮತ್ತೊಬ್ಬರ ಕಣ್ಣೀರನ್ನು ಒರೆಸುವ ಹೃದಯವಂತಿಕೆ ನಮ್ಮಲ್ಲಿದ್ದರೆ ನಮ್ಮ ಕಣ್ಣೀರನ್ನು ಒರೆಸಲು ದೇವರೇ ಮತ್ತೊಬ್ಬನ ರೂಪದಲ್ಲಿ ಬಂದೇ ಬರುತ್ತಾರೆ. ನೀವು ಅಂತಹ ನಂಬಿಕೆ ಇರಬೇಕು. ನಿನ್ನ ಜೀವನದಲ್ಲಿ ಸಂತೋಷ ಕಾಲ ಆರಂಭವಾಗುತ್ತದೆ. ಈಗ ಕಷ್ಟದಲ್ಲಿ ಇದ್ದೀನಿ ಅಂತ ಯೋಚನೆ ಮಾಡಬೇಡಿ. ಈ Sai ಎಲ್ಲ ಕೂಡ ನೋಡುತ್ತಾರೆ, ನಿನ್ನ ಜೀವನ ಸಂತೋಷವಾಗಿ ಮಾಡುತ್ತಾರೆ. ಮಗು, ನೀವು ಎಷ್ಟೇ ಐಶ್ವರ್ಯ ಸಂಪತ್ತನ್ನು ಗಳಿಸಿ, ಆದರೆ ಗರ್ವ ಪಡಬೇಡಿ. ಯಾಕಂದರೆ ಚದುರಂಗದ ಆಟ ಮುಗಿದ ನಂತರ ರಾಜ ಮತ್ತು ಸೈನಿಕರನ್ನು ಒಂದೇ ಡಬ್ಬಿಯಲ್ಲಿ ಇಡುತ್ತಾರೆ. ಜೀವನ ಬಹಳ ಸುಂದರವಿದೆ. ಒಬ್ಬರನ್ನೊಬ್ಬರು ಅರ್ಥ ಮಾಡಿಕೊಂಡು ಸಂತೋಷವಾಗಿ ಮುಂದಕ್ಕೆ ಹೋಗಬೇಕು. ಮಗು, ಹಣದಿಂದ ಬರುವ ಗೌರವ ದೀಪದ ಬೆಳಕಂತೆ. ದೀಪದ ಎಣ್ಣೆ ಇರುವವರೆಗೆ ಮಾತ್ರ. ಒಳ್ಳೆತನಕ್ಕೆ ಸಿಗುವ ಗೌರವ ಸೂರ್ಯನಂತೆ ಸೃಷ್ಟಿ ಇರುವವರೆಗೆ ಬೆಳಗುತ್ತೆ. ಯಾರ ಮುಂದೆ ಅರ್ಥ ಮಾಡಿಕೊಳ್ಳಿ ಎಂದು ಯಾರನ್ನು ಬೇಡಿಕೊಳ್ಳುವ ಅವಶ್ಯಕತೆ ಇಲ್ಲ. ಅವಶ್ಯಕತೆ ಇದ್ದರೆ ಅವರೇ ನಮ್ಮನ್ನು ಅರ್ಥ ಮಾಡಿಕೊಳ್ಳುತ್ತಾರೆ. ಮಾತಾಡಿ ಕೆಟ್ಟವರು ಅನಿಸಿಕೊಳ್ಳೋದಕ್ಕಿಂತ ಮೌನವಾಗಿದ್ದು ಅರ್ಥವಾಗದೆ ಉಳಿದು ಬಿಡೋದು ಒಳ್ಳೆಯದು ಅಂತ ಸಾಯಿಯಪ್ಪ ಇವತ್ತು ನಮ್ಮೆಲ್ಲರಿಗೂ ಒಳ್ಳೆಯ ಸಂದೇಶವನ್ನು ಹೇಳಿದ್ದಾರೆ. ಈ ವಿಡಿಯೋ ನಿಮಗೆ ಇಷ್ಟವಾಯಿತು ಅಂದರೆ ಎಲ್ಲರೂ ಕೂಡ ಶ್ರದ್ಧೆ ಸಬೂರಿ ಅಂತ ಕಮೆಂಟ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲೀಸ್ಗೆ ಶೇರ್ ಮಾಡಿ, ಲೈಕ್ ಮಾಡಿ. ಹೊಸದಾಗಿ ನಮ್ಮ ಚಾನಲ್ನ ನೋಡ್ತಾ ಇರೋವಂಥವ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ. ಸರ್ವೇ ಜನ ಸುಖಿನೋ ಭವಂತು. ಜೈ ಸಾಯಿರಾಮ್.